ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Mother's midia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. Mother's midia ಸ್ವಲ್ಪ ಬದಲಾಗ್ತಾ ಇದೆ. ಜ್ಯೋತಿಷ್ಯದ ಜೊತೆಗೆ ಜನರ ಕಷ್ಟ ಹಾಗೂ ಸಮಸ್ಯೆಗಳನ್ನು ಆಲಿಸುವ ಒಂದು ಕೆಲಸ ಇನ್ನು ಮುಂದೆ ಮಾಡ್ತಾ ಇದ್ದೀವಿ. ಅದು ಸದ್ಯದಲ್ಲೇ ನಿಮಗೆ ಅದರ ಬಗ್ಗೆ ಎಲ್ಲ ಒಂದು ಡೀಟೇಲ್ಸ್ ನಿಮಗೆ ಬರುತ್ತೆ. ಅದರ ಜೊತೆಗೆ ಇವಾಗ ಆಲ್ರೆಡಿ ಧರ್ಮಸ್ಥಳದ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಧರ್ಮಸ್ಥಳದ ವಿಷಯ ಯಾಕೆ ಮಾತಾಡ್ತಾ ಇದ್ದೀನಿ ಅಂತ ಎಷ್ಟೋ ಜನ ನನ್ನ ಕೇಳ್ತಾ ಇದ್ದರು. ನಮ್ಮ ಧಾರ್ಮಿಕ ಸಂಸ್ಥೆಗಳನ್ನು ಕೆಲವೊಂದು ಕುತಂತ್ರಿಗಳು ನಮ್ಮ ಜನನ್ನೇ ಬಳಸ್ಕೊಂಡು ಅದನ್ನು ನಾಶ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಂಥ ವಿಷಯದ ಬಗ್ಗೆ ನಾವು ಮಾತಾಡಲೇಬೇಕು. ನಾವೆಲ್ಲರೂ ಈ ಸಮಾಜದಲ್ಲಿ ಏನಾಗಿದೆ ಅಂದರೆ, ಸಭ್ಯರು ಯಾರೂ ಮಾತಾಡೋದಿಲ್ಲ, ಅವರಷ್ಟಕ್ಕೆ ಅವ್ರ ಮನೆಯಲ್ಲಿ ಸುಮ್ಮನೆ ಕೂತ್ಕೊಂಡಿರ್ತಾರೆ. ಅವ್ರು ಮಾತಾಡ್ದಿದ್ದೇ ಇರೋದ್ರಿಂದನೇ ದುಷ್ಟಶಕ್ತಿಗಳು ಮೆರೆದಾಡ್ತಾ ಇರ್ತವೆ. ಆದರೆ ನಾವು ಮಾತಾಡಲೇಬೇಕು. ಯಾಕೆಂದರೆ ನಾನು ಯಾವುದರ ಬಗ್ಗೆ ಮಾತಾಡಬೇಕಾದ್ರೂ ಅದರ ಹಿಂದು ಮತ್ತು ಮುಂದೆ ತಿಳಿದು ಮತ್ತು ಅದರ ಬಗ್ಗೆ ಅದರ ಆ ಜಾಗಕ್ಕೆ ಹೋಗಿ ಅಲ್ಲಿ ನಡೀತಾ ಎಷ್ಟೋ ಜನ ಹೇಳ್ತಾರೆ ಏನೇನೋ ಅನಾಚಾರ ಅದು ಇದು ಬೇರೆ, ಆ ಜಾಗದ ಬಗ್ಗೆ ನಾವು ಹೋಗಿ ತಿಳಿದು ಮಾ ಅದರ ಬಗ್ಗೆ ವಿಶ್ಲೇಷಣೆ ಮಾಡುವಂಥ ಕೆಲಸ ನಾನು ಮಾಡ್ತಾನೆ ಬಂದಿದ್ದೀನಿ. ನಾನು ನಿಮ್ಮ ಜನ ನಿಮ್ಮ ಜೊತೆಗೆ ನಿಮ್ಮ ಮಧ್ಯದಲ್ಲಿ ಯಾವಾಗಲೂ ಇರೋಕ್ಕೆ ಇಷ್ಟಪಡ್ತೀನಿ, ಇರ್ತೀನಿ. ಅದರಿಂದ ನಾನು ಜಾಸ್ತಿ ನಿಮಗೆ ಎಕ್ಸ್ಪೋಸ್ ಆಗೋದಿಲ್ಲ. ಯಾಕೆಂದರೆ ನಾನು ಎಷ್ಟೋ ಜನ ಎಲ್ಲಿ ಸಮಸ್ಯೆ ಆಗುತ್ತೆ ಅಲ್ಲೆಲ್ಲ ನೋಡಿದ್ದೀನಿ. ಸೌಜನ್ಯ ಹೋರಾಟದಲ್ಲಿ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಆಗ್ತಾ ಇದೆ ಅನ್ನೋದು ಯಾರು ಹೇಳೋದಕ್ಕಿಂತ ಮೊದಲು ನಾನು ಆ ಹೋರಾಟಕ್ಕೆ ಮತ್ತು ಸೌಜನ್ಯ ಪರ ಕಾರ್ಯಕ್ರಮಗಳಿಗೆ ಎಲ್ಲದಕ್ಕೂ ಹೋಗಿದ್ದೀನಿ. ಹೋದಾಗ ನನಗಲ್ಲಿ ಕೆಲವೊಂದು ಇದು ಗೊತ್ತಾಗಿರೋದ್ರಿಂದನೇ ಅದ್ರ ಬಗ್ಗೆ ನಾನು ಮಾತಾಡಿದ್ದೀನಿ. ಸೌಜನ್ಯ ವಿರುದ್ಧ ಅಲ್ಲ, ನಾನು ಮೊದಲಿಂದ ಹೇಳಿ ಸೌಜನ್ಯಗೆ ನ್ಯಾಯ ಸಿಕ್ಕಬೇಕು, ಅದು ಕೋರ್ಟ್ ಮುಖಾಂತರ ಸಿಕ್ಕೋದು ಸಿಕ್ಕೇ ಸಿಕ್ಕತ್ತೆ. ಎಷ್ಟು ವರ್ಷಗಳಾದರೂ ನ್ಯಾಯ ಸಿಕ್ಕೇ ಸಿಕ್ಕತ್ತೆ, ಸತ್ಯ ಹೊರಗೆ ಬರುತ್ತೆ. ಆದರೆ ಸತ್ಯ ನನಗನ್ಕೊಂಡು ಥರ ಬರಬೇಕು ಅನ್ನುವಂಥ ಮನಸ್ಥಿತಿಗಳನ್ನು ನಾವು ಬಿಡಬೇಕು. ಯಾಕೆಂದರೆ ನಮ್ಮ ಮನಸ್ಥಿತಿ ಹಾಗೆ, ನನ್ನ ಪರವಾಗಿ ಬಂದರೆ ಕೋರ್ಟ್ ಸರಿ, ನನ್ನ ಪರವಾಗಿ ಬಂದಿಲ್ಲ ಅಂದರೆ ಕೋರ್ಟ್ ಸರಿ ಇಲ್ಲ. ಅದು ಆ ಭಾವನೆಯನ್ನು ನಾವು ಬಿಟ್ಟು ಒಳ್ಳೆ ಮನಸ್ಸಿಂದ ನಾವು ಯಾವಾಗಲೂ ಪ್ರಯತ್ನ ಮಾಡೋಣ. ಅದರ ಇದು ಈ ಸೌಜನ್ಯ ಹೋರಾಟದ ಜೊತೆಗೆ ಒಂದು ಪ್ರಾಬ್ಲಮ್ ಏನಾಗಿದೆ ಅಂದರೆ, ಧರ್ಮಸ್ಥಳ ಸಂಘನ ಮುಗಿಸ್ಬೇಕು ಅನ್ನುವಂಥ ಪ್ರಯತ್ನಗಳು ನಡೀತಾ ಇದೆ. ಆಲ್ರೆಡಿ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಎಷ್ಟೋ ಜನ ಈ ಒಂದು ಧರ್ಮಸ್ಥಳ ಸಂಘದ ಬಗ್ಗೆ ಈ ಹೋರಾಟಗಾರರು ಮಾತಾಡೋಕೆ ಹಿಡಿದ ತಕ್ಷಣವೇ ಅಲ್ಲಿಗೆ ಸಾಲ ಕಟ್ಟೋ ದುಡ್ಡು ತಗೊಂಡು ಸಾಲ ತಗೊಂಡು ಅದರ ಖರ್ಚು ಮಾಡಿಕೊಂಡು ಅದನ್ನು ಬಳಸ್ಕೊಂಡವರು ಇದೇ ಒಂದು ಚಾನ್ಸ್ ಅಂತೇಳಿ ಸಾಲ ಕೊಡದೆ ಕ ಸಾಲ ಕಟ್ಟದೆ ಇದು ಮಾಡಿದವರೆಲ್ಲ ಇವಾಗ ಅವ್ರವ್ರ ಗು ಗುಂಪವರೇ ಅವ್ರನ್ನ ಇದು ಮಾಡು ಅವ್ರನ್ನ ಧಿಕ್ಕಾರಕ್ಕೆ ಹೋಗುವಂಥ ಪರಿಸ್ಥಿತಿಗಳು ಬರ್ತಾ ಇದೆ ಎಷ್ಟೋ ಕಡೆಯಲ್ಲಿ. ಎಷ್ಟೋ ಕಡೆ ನನಗೆ ಪರಿಚಯ ಇರುವಲ್ಲೂ ಹೇಳ್ತಾ ಇದ್ದಾರೆ. ಯಾಕೆಂದರೆ ಈ ಕಳ್ಳ ಮನಸ್ಸುಗಳಿರ್ತಾವಲ್ಲ, ಆ ಮನಸ್ಸುಗಳು ಹೇಗೆ ಅಂದರೆ ಇಂಥ ಚಾನ್ಸ್ಗಳನ್ನು ಅವರು ಸೌಜನ್ಯ ಅವಳಿಗೆ ಸೌಜನ್ಯ ಅವ್ರಿಗೇನೂ ಆಗಬೇಕಾಗಿಲ್ಲ. ಅವ್ರಿಗೆ ಅವ್ರು ತಗೊಂಡಿರೋ ದುಡ್ಡು ಒಂದು ಒಂದೂವರೆ ಏಳು ಲಕ್ಷ ಸಾಲ ತಗೊಂಡಿರ್ತಾರೆ, ಅದು ಈ ರೀಸನ್ನಿಂದ ಕಟ್ಟದೇ ಇದ್ದರೆ ಸಹಿ. ನಾವು ಸೌಜನ್ಯಗೆ ನ್ಯಾಯ ಸಿಕ್ಕೋಲ್ಲರಿಗೆ ದುಡ್ಡು ಕಟ್ಟೋದಿಲ್ಲ, ಸೌಜನ್ಯಗೆ ಫಸ್ಟ್ ನ್ಯಾಯ ಕೊಡಿಸಿ ಆನಂತರ ಸು ದುಡ್ಡು ಕೊಡ್ತೀವಿ ಅಂತ ಹೇಳೋದು, ಈ ಹೋರಾಟಗಳ ಜೊತೆ ನಾವು ಇದ್ದೀವಿ ಅನ್ನೋ ಥರ ಹೇಳೋದು. ಇದನ್ನು ಬಳಸ್ಕೊಂಡು ಅವರು ತಮ್ಮ ಬೇಳೆ ಬೇಯಿಸ್ಕೊಳ್ಳೋಕೆ ಹೋದರು. ಇವ್ರು ಏನೇನೋ ಮಾಡೋಕ್ಕೆಲ್ಲ ಹೋದರು ಹೋರಾಟಗಾರರು, ಅದೆಲ್ಲವೂ ಫೈಲ್ಯೂರ್ ಆಯಿತು.
ಈ ಈ ಸಂಘದ ದುಡ್ಡು ಕಟ್ಟದೇ ಇರುವವರ ಬಗ್ಗೆ ನಾನು ಒಂದೇ ಒಂದು ಮಾತಾಡೋದು ಇಷ್ಟೇ. ನೀವು ಸಂಘದ ದುಡ್ಡು ಕಟ್ತಾ ಇಲ್ಲ, ನೀವು ಆ ಸಂಘದ ದುಡ್ಡನ್ನು ಮೋಸ, ನಿಮಗೆ ಬಡ್ಡಿ ಜಾಸ್ತಿ, ಹೌದಪ್ಪ ಬಡ್ಡಿ ಜಾಸ್ತಿ, ನಿಮ್ಮ ಹತ್ರ ಅವ್ರು ಸಾಲ ತಗೊಳ್ಳಿ ಅಂತ ಹೇಳ್ತಾ ಇಲ್ಲ. ಎಲ್ಲ ಸಂಘಗಳಿಗಿಂತ ಮೊದಲು ಆ ಸಂಘ ಬಂದಿರೋದು ಎಷ್ಟೋ ಜನರ ಬಾಳಿಗೆ ಬೆಳಕಾಗಿರೋದು ಧರ್ಮಸ್ಥಳ ಸಂಘ. ಇವತ್ತು ಎಷ್ಟೋ ಜನ ದೊಡ್ಡ ಹುದ್ದೆಗೆ ಹೋಗಿರ್ಬೋದು, ಬೇರೆ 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 ಜಾಗ ಇದೆ, ಅವ್ರಿಗೆ ಒಂದಲ್ಲ ಒಂದು ಕಡೆ ಅವ್ರ ತಂದೆ ತಾಯಿ ಯಾರೋ ಸಂಘದಲ್ಲಿ ಸಾಲ ತಗೊಂಡು ಅವ್ರನ್ನ ಓದಿಸೋಕೋ ಅವ್ರನ್ನ ಬೆಳೆಸ್ಲಿಕ್ಕೋ ಆಸ್ಪತ್ರೆಗೋ ಏನಕ್ಕೋ ಬಳಸ್ಕೊಂಡಿದ್ದಾರೆ. ಆವಾಗ ನಿಮಗೆ ಈ ಬ್ಯಾಂಕ್ಗಳು ಯಾವ ಇವತ್ತು ಎಷ್ಟೋ ಬ್ಯಾಂಕ್ಗಳು ನಿಮ್ಗೆ ಸಾಲ ಕೊಡ್ಬೋದು, ಆದರೆ ಆವತ್ತು ಈ ಬ್ಯಾಂಕ್ಗಳು ಸಾಲ ಕೊಡ್ತಾ ಇಲ್ಲ ಇತ್ತು. ಬ್ಯಾಂಕ್ ಸಾಲ ಕೊಡಬೇಕಾದ್ರೆ, ಇವಾಗ ಸೊಸೈಟಿ ಸಾಲ ಕೊಡಬೇಕಾದ್ರೂ ನಿಮ್ಮ ಹತ್ರ ಆಸ್ತಿ ಪತ್ರಗಳಿರಬೇಕು. ಆದರೆ ಧರ್ಮಸ್ಥಳ ಸಂಘದಲ್ಲಿ ಒಂದು ನಾಲ್ಕೈದು ಜನ ಇದ್ರಲ್ಲಿ ಅದರಲ್ಲಿ ಯಾರು ಒಬ್ಬರು ಸೈನ್ ಹಾಕಿದ್ರೆ, ಗುಂಪಲ್ಲಿದ್ದವರಿಗೆ ಐದು ಹತ್ತು ಜನ ಗುಂಪಲ್ಲಿದ್ದವರು ಒಬ್ಬರು ಸೈನ್ ಹಾಕಿದ್ರೆ ನಿಮಗೆ ಸಾಲ ಕೊಡ್ತಾರೆ. ಮೂರ್ನಾಲ್ಕು ವರ್ಷ ನೀವು ಸಂಘದಲ್ಲಿ ನಿರಂತರವಾಗಿದ್ದರೆ ನಿಮಗೆ ಒಂದೂವರೆ ಎರಡು ಲಕ್ಷ ಮೂರು ಲಕ್ಷ ತನಕ ಎರಡು ಲಕ್ಷ ತನಕ ಅಂತೂ ಸಾಲ ನಿಮಗೆ ನಿರ್ಭೀತಿಯಿಂದ ಯಾವ ಇದಿಲ್ಲದೇನೂ ಸಿಕ್ಕತ್ತೆ. ಇನ್ನು ಬಡ್ಡಿ ತಗೊಳ್ಳೋದು, ಬಡ್ಡಿ ಪರ್ಸ್ನಲ್ ಲೋನ್ ಥರ ನಾವು ಯಾವುದೇ ಮಾಡಿದ್ರೂ ಬ್ಯಾಂಕಲ್ಲೂ ಹದಿನಾರು ಪರ್ಸೆಂಟೇ ಇರೋದು. ಇದು ಮ್ಯಾಕ್ಸಿಮಮ್ ಬ್ಯಾಂಕ್ ಥ್ರೂ ಅಲ್ಲೇ ಕೊಡ್ತಾ ಇದ್ದಾರೆ. ಯಾಕೆಂದರೆ ಅದು ಪಾರದರ್ಶಕವಾಗಿರಬೇಕು. ಧರ್ಮಸ್ಥಳ ಸಂಘದ ಬ್ಯಾಂಕ್ ಇಲ್ಲ, ಬೇರೆ ಬೇರೆ ಇದರದ್ದು ಬ್ಯಾಂಕ್ಗಳೆಲ್ಲ ಇದ್ದಾವೆ, ಅವರು ಅದಕ್ಕೆ ಬಡ್ಡಿ ಕಮ್ಮಿ ಮಾಡ್ಕೊತಾರೆ, ಇದು ಮಾಡ್ತಾರೆ. ಆದರೆ ಧರ್ಮಸ್ಥಳದ ದುಡ್ಡು ನಿಯತ್ತಿನ ದುಡ್ಡು, ನಿಯತ್ತಿನ ದುಡ್ಡು ಅದನ್ನು ಬಡ್ಡಿಗೆ ಅದಕ್ಕೆ ಅಲ್ಲಿ ಕೆಲಸ ಮಾಡೋ ಕಾರ್ಯಕರ್ತರು ಅದು ಇದಕ್ಕೂ ಬೇರೆ ಬೇರೆ ಯೋಜನೆಗಳಿಗೆ ಖರ್ಚಿದೆ, ಆ ಕಟ್ಟಿ ಖರ್ಚಿಗೆ ಹೋಗುತ್ತೆ ಬಡ್ಡಿ. ಅದನ್ನೇನು ಇದು ಮಾಡೋದಕ್ಕಾಗೋದಿಲ್ಲ. ಅದಕ್ಕೆ ಅವರಿಗೆಲ್ಲ ಸಂಬಳ ಕೊಡಬೇಕು, ಪ್ರತಿನಿಧಿಗಳಿರ್ತಾರೆ, ಎಷ್ಟೋ ಸಾವಿರಾರು ಜನ ಪ್ರತಿನಿಧಿಗಳಿದ್ದಾವೆ, ಬೇರೆ ಬೇರೆ ಕಾರ್ಯಕ್ರಮ ನಡೆಸ್ತಾರೆ, ಅವೆಲ್ಲದಕ್ಕೂ ಬೇಕು. ಇನ್ನು ಬೇರೆ ಸಂಘ ಕಮ್ಮಿ ಕೊಡುತ್ತೆ, ಕೆಲವ್ರು ಹೇಳ್ತಾರೆ ಹತ್ತು ಪರ್ಸೆಂಟ್ ಕೊಡ್ತಾರೆ, ಹನ್ನೆರಡು ಪರ್ಸೆಂಟ್ ಕೊಡ್ತಾರೆ, ಎಂಟು ಪರ್ಸೆಂಟ್ ಕೊಡ್ತಾರೆ. ಆದರೆ ಆ ದುಡ್ಡೆಲ್ಲ ಎಲ್ಲಿಂದ ಬಂದಿದೆ ಆ ಸಂಘಗಳಿಗೆ? ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದವ್ರ ದುಡ್ಡು ಯಾರದ್ದು? ಅದನ್ನು ನಾವು ಯೋಚನೆ ಮಾಡಬೇಕು. ಎಷ್ಟೋ ಜನರ ಕಪ್ಪು ಹಣ, ಎಷ್ಟೋ ರಾಜಕಾರಣಿಗಳ ಹಣ, ಅವರೆಲ್ಲ ಅದನ್ನು ಅದನ್ನು ರೊಟೇಟ್ ಮಾಡಲೇಬೇಕು, ಇಟ್ಕೊಳ್ಳೋಕ್ಕಾಗೋದಿಲ್ಲ. ಅದನ್ನು ರೊಟೇಟ್ ಮಾಡಬೇಕು ಅಂಥೇಳಿ ಅವ್ರು ಈ ಸಂಘಗಳನ್ನು, ಈ ಪ್ಲ್ಯಾನ್ನ ಒಬ್ಬರೇ ಅವರು ಪ್ರೊಡ್ಯೂಸ್ ಮಾಡಿರ್ತಾರೆ, ಅದನ್ನು ಇದರ ಮುಖಾಂತರ ಹಾಕಿರ್ತಾರೆ. ಎಷ್ಟೋ ಜನ ದುಡ್ಡು ಅದು ಇಲ್ಲ ಅಂದರೆ ಕೋಟಿಗಟ್ಟಲೆ ದುಡ್ಡು ಎಲ್ಲಿಂದ ಬರುತ್ತೆ? ಧರ್ಮಸ್ಥಳಕ್ಕಾದರೂ ಒಂದು ಇದಿದೆ, ದೇವಸ್ಥಾನದಿಂದ ಆದಾಯ ಇದೆ ಅಂತ ಹೇಳ್ಬೋದು. ಆದರೆ ದೇವಸ್ಥಾನದ ಆದಾಯ ನಿಜವಾಗೂ ಲಾಭ ತಂದು ಕೊಡ್ತಾ ಇದೆಯಾ ಅಂತ ಕೇಳಿದಾಗ ನಾವು ಕ್ಯಾಲ್ಕುಲೇಷನ್ ಮಾಡಿದ್ರೆ ಇವತ್ತು ಎಷ್ಟೋ ಜ ದೇವಸ್ಥಾನಗಳಲ್ಲಿ ಆ ಹೋಮ, ಆ ಪೂಜೆ, ಈ ಪೂಜೆ, ಸಾವಿರಾರು ಪೂಜೆಗಳಿದ್ದ ದೇವಸ್ಥಾನಗಳೇ ನಮಗೆ ಮೇಂಟೈನ್ ಮಾಡೋಕ್ಕಾಗೋದಿಲ್ಲ, ಇದು ಕೊಡೋಕ್ಕಾಗೋದಿಲ್ಲ ಅಂತ ಹೇಳ್ತಾ ಇರುವಂಥ ಪರಿಸ್ಥಿತಿಗಳು ಬಂದಿದೆ. ಅವೆಲ್ಲದರ ಮಧ್ಯದಲ್ಲೂ ಧರ್ಮಸ್ಥಳನ ಅಷ್ಟು ಶಿಸ್ತುಬದ್ಧಾಗಿ ಇದು ಮಾಡಿಕೊಂಡು ಅಲ್ಲಿ ಜನರಿಗೆ ಎಲ್ಲ ರೀತಿ ವ್ಯವಸ್ಥೆ ಮಾಡಿಕೊಂಡು ಎಲ್ಲ ಅಲ್ಲಿ ಎಷ್ಟೋ ದಾನ ಧರ್ಮವಾಗಿ ಬರ್ತಾಯಿದೆ, ಹೌದು. ಆದರೆ ಅತಿಯಾಗಿ ಭಕ್ತರನ್ನ ಹಿಂಡಿಯಲ್ಲಿ ಆ ಪೂಜೆ ಮಾಡಬೇಕು, ಈ ಪೂಜೆ ಮಾಡಬೇಕು ಅಂತ ಇಲ್ಲ. ಒಂದು ಪೂಜೆ ಅಂತ ನಿರ್ದಿಷ್ಟವಾಗಿದೆ, ಆ ಪೂಜೆಗೆ ಇಷ್ಟಿಷ್ಟು ಅಂತ ಇದೆ, ಅಷ್ಟು ಮಾತ್ರ. ಸರ್ವೇ ಸೇವೆ ನೂರೈವತ್ತರಿಂದ ಇರುವ ಪೂಜೆ ಒಂದು ಒಂದೂವರೆ ಸಾವಿರದಕ್ಕೆ ಫೈನಲ್.
ನಾವು ಯಾವುದು ಹರಕೆ ಕೊಡಬೇಕಂದ್ರೆ ಒಂದು ಐನೂರಿಂದ ಒಂದು ಸಾವಿರ ರೂಪಾಯಿ ಒಳಗಡೆ ಮುಗಿದು ಹೋಗುವಂಥ ಹರಕೆಗಳು. ಅಷ್ಟು ಬಿಟ್ಟರೆ ಅದು ಅತಿ ಹೆಚ್ಚು ಆ ಪೂಜೆ ಮಾಡಬೇಕು, ಆ ಹೋಮ ಮಾಡಬೇಕು, ಆ ಚಂಡಿಕಾ ಯಾಗ ಮಾಡಬೇಕು, ಆ ಹವನ ಮಾಡಬೇಕು, ಆ ಥರದ ಧರ್ಮಸ್ಥಳದಲ್ಲಿ ನಡೀತಾ ಇದೆಯಾ? ಅದರಿಂದ ಧರ್ಮಸ್ಥಳ ಏನಾದರೂ ದುಡ್ಡು ಮಾಡ್ತಾ ಇದೆಯಾ? ಆವಾಗ ನೀವು ಹೇಳಿದ್ರೆ ನಾನು ಒಪ್ಪುತ್ತೀನಿ. ಆ ಥರ ಹೋಮ ಹವನಗಳು ಎಷ್ಟೋ ದೇವಸ್ಥಾನಗಳು ಇವತ್ತು ಅದನ್ನು ಒಂದು ಬಂಡವಾಳ ಬಿಸ್ನೆಸ್ ಥರ ಮಾಡಿಕೊಂಡು ಅವ್ರವ್ರ ಸ್ವಾರ್ಥಕ್ಕೆ ಮತ್ತು ಜನರಿಂದ ಅದಕ್ಕೆ ಕಾಣಿಕೆ ಅದು ಇದು ಅಂತೇಳಿ ಏನೇನೋ ಮಾಡ್ತಾ ಮಾಡ್ತಾ ಇದ್ದಾರೆ. ಅದು ಜನರಿಗೆ ಎಷ್ಟು ಇದಾಗುತ್ತೋ ಗೊತ್ತಿಲ್ಲ, ಅದು ಯಾರ್ಯಾರೋ ಸ್ವಾರ್ಥಗಳು ನಡೀತಾ ಇದೆ. ಬ್ರಹ್ಮಕಲಶ ಅಂತೆ, ಅದಂತೆ ಇದಂತೆ ಏನೇನೋ ಮಾಡ್ತಾ ಇದ್ದಾರೆ. ಅದರಲ್ಲಿ ಎಲ್ಲ ಕೆಲವೊಂದು ಹಣ ಮಾಡಲಿಕ್ಕೆ ಒಂದು ದಂಧೆ ಮಾಡಲಿಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದಾರೋ ಏನೋ ಗೊತ್ತಿಲ್ಲ. ಅದ್ರ ಬಗ್ಗೆ ನಾನು ನಿಮಗೆ ಮುಂದೆ ಮಾತಾಡ್ತೇನೆ, ಅದು ಹೇಗಾಗುತ್ತೆ, ಅದ್ರ ಬಗ್ಗೆ ಯಾವ ಥರ ಅಂತ ಮಾತಾಡ್ತೇನೆ. ಈ ಧರ್ಮಸ್ಥಳದ ಸಂಘದ ಹಣನ ತಿಂದವರು ನಾನು ಹೇಳೋದು ಯಾವತ್ತೂ ಉದ್ಧಾರ ಆಗೋದಿಲ್ಲ. ನೀವು ಎಷ್ಟೋ ಜನಕ್ಕೆ ದಾರಿ ತೋರಿಸಿರುವಂಥದ್ದು. ಇವತ್ತು ನಿಮಗೆ ಸಾವಿರಾರು ಸಂಘಗಳು ಬಂದಿರ್ಬೋದು, ಆದರೆ ಹಿಂದಿನ ಕಾಲ ನೋಡ್ಕೊಳ್ಳಿ. ಇವತ್ತು ಎಷ್ಟೋ ಜನ ಹೇಳ್ತಾರೆ ಧರ್ಮಸ್ಥಳ ಸಂಘದಲ್ಲಿ ಬಡ್ಡಿ ಜಾಸ್ತಿ, ನಾವು ಬಿಟ್ಟು ಬಿಡ್ತಾ ಇದ್ದೀವಿ. ಬಿಡಿ, ಅಷ್ಟೇ ಸಾಲನ ನೀವು ಬೇರೆ ಸಂಘದಲ್ಲಿ ತಗೊಳ್ಳಿ, ಹೋಗಿ ನೋಡೋಣ. ನಿಮ್ಗೆ ಯಾವ ಪ್ರೂಫ್ ಇಲ್ಲದೇ ತಗೊಳ್ಳಿ. ಎಷ್ಟು ಸಮಸ್ಯೆಗಳಿದೆ ಅಲ್ಲಿ. ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರಕ್ಕಿಂತ ಜಾಸ್ತಿ ಕೊಡ್ತಾ ಇಲ್ಲ ಬೇರೆ ಸಂಘಗಳು. ಪ್ರೂಫ್ ಇಲ್ಲ ಅಂದರೆ ಸಂಘಗಳಿಗೆ ಇದು ಕೊಡ್ತಾ ಇಲ್ಲ, ಸಾಲ ಕೊಡ್ತಾ ಇಲ್ಲ. ಆದರೆ ಧರ್ಮಸ್ಥಳ ಸಂಘ ಆ ಥರ ಮಾಡ್ದೇನೆ ಅದು ಬೇರೆ ಬೇರೆ ಕಾರ್ಯಕ್ರಮಗಳು, ಸಮಾಜ ಸೇವೆಯಾದಂಥ ನೂರಾರು ಕಾರ್ಯಕ್ರಮಗಳನ್ನು ಮಾಡ್ತಾಯಿದೆ ಸಂಘದ ಮುಖಾಂತರ. ಧರ್ಮಸ್ಥಳ ಸಂಘ ಮಾಡುವಂಥ ಕೆಲಸಗಳು ಬೇರೆ ಯಾವ ಸಂಘಗಳು ಮಾಡ್ತಾ ಇದೆ ಅನ್ನೋದು ಒಂದು ಸತಿ ನೀವು ಯಾರಾದರೂ ಹೇಳಿಬಿಡಿ. ಇವೆಲ್ಲವೂ ನಾನು ಹೇಳೋದಷ್ಟೇ. ವೀರೇಂದ್ರ ಹೆಗ್ಡೆಯವ್ರಿಗೆ ಅಪವಾದ ಬಂದಿದೆ, ಅವರ ಅಪವಾದ ಸಮಯ ಹಾಗೇನೆ, ಅವರ ಗ್ರಹಚಾರ ದೋಷಗಳ ಪ್ರಕಾರ ವೀರೇಂದ್ರ ಹೆಗ್ಡೆಯವ್ರಿಗೂ ಸಮಯ ಸರಿ ಇಲ್ಲದೆ ಇರೋದನ್ನು ಆಪಾದನೆಗಳು ಬರ್ತವೆ. ಎಂತೆಂಥ ದೊಡ್ಡ ರಾ ರಾಜ ಮಹಾರಾಜರ ದೇವತೆಗಳನ್ನೇ ಬಿಟ್ಟಿಲ್ಲ, ಅಂಥ ಶ್ರೀರಾಮನ್ನೇ ಬಿಟ್ಟಿಲ್ಲ, ಶ್ರೀಕೃಷ್ಣನ್ನೇ ಅಪವಾದ ಬಿಟ್ಟಿಲ್ಲ ಅಂದರೆ ಇವ್ರು ಯಾರು? ದೇವರ ಪ್ರತಿನಿಧಿ ಅಷ್ಟೇ. ಆದರೆ ಅವರು ದೇವರ ಪ್ರತಿನಿಧಿಯಾಗಿ ವಿಶಿಷ್ಟವಾಗಿ ಬೇರೆ ಎಲ್ಲರಿಗಿಂತನೂ ಬದುಕುತ್ತಾರೆ. ಕೆಲವರು ದೇವರ ಪ್ರತಿನಿಧಿ ಅಂದರೆ ಸ್ವಾಮೀಜಿ ಹಾಕೊಂಡು ಆ ಮಠದಲ್ಲಿ ಕೂತ್ಕೊಂಡಿಲ್ಲ, ಇವರು ಸಾಮಾಜಿಕವಾಗಿ ಸೇವೆಗಳನ್ನು ಮಾಡ್ತಾ ಇದ್ದಾರೆ ಸಂಘ ಮುಖಾಂತರ. ಅವೆಲ್ಲದನ್ನು ಮಾಡ್ತಾ ಇರುವಂಥದ್ದನ್ನೆಲ್ಲ ನಾವು ಮರೆತು ಬಿಟ್ಟು ಸಂಘದ ಬಗ್ಗೆ ಆಪಾದನೆ ಮಾಡಿದ್ರೆ ನೀವು ನಿಮಗೆ ಆತ್ಮ ಆತ್ಮದ್ರೋಹ ಮಾಡ್ಕೊಂಡಾಗತ್ತೆ. ಅದು ದಕ್ಷಿಣ ಕನ್ನಡದವ್ರಿಗೆ ಮುಖ್ಯವಾಗಿ ನಾನು ಹೇಳ್ತಾ ಇರೋದು. ದಕ್ಷಿಣ ಕನ್ನಡದ ಪ್ರತಿಯೊಬ್ಬರು ಒಂದು ಸಿಕ್ಸ್ಟಿ ಪರ್ಸೆಂಟ್ ಈ ಹಳೆ ಕಾಲದವ್ರು ಹೆಚ್ಚಿನವರು ಸಂಘದಿಂದ ಪ್ರಯೋಜನ ಪಡ್ಕೊಂಡಿದ್ದಾರೆ. ಅಲ್ಲಿ ಒಂದು ಸಮಸ್ಯೆ ಆವಾಗ ಆಗ್ತಾ ಇದ್ದಿದ್ದು ಏನು ಅಂದರೆ, ವಾರ ವಾರ ಮೀಟಿಂಗಿಗೆ ಅಂತೇಳಿ ಆವಾಗ ಒಂದು ಕಟ್ಟುನಿಟ್ಟಾಗಿ ಮಾಡ್ತಾಯಿದ್ರು. ಯಾಕೆ ಮಾಡ್ತಾಯಿದ್ರು ಅಂದರೆ, ಅದರಿಂದ ಏನಾಯಿತು, ನಾವು ನಾಲ್ಕು ಜನ ಜೊತೆ ಮಾತಾಡೋ ಥರ ಆಯಿತು, ವಾದ ಮಾಡೋ ಥರ ಆಯಿತು, ಹೆಣ್ಮಕ್ಳು ಎಷ್ಟೋ ಜನ ಅವ್ರವ್ರ ಸ್ವಂತ ಉದ್ಯೋಗಗಳನ್ನು ಕಂಡುಕೊಳ್ಳೋಕೆ ಇದಾಯಿತು, ಹೆಲ್ಪ್ ಆಯಿತು. ಆ ಧರ್ಮಸ್ಥಳ ಸಂಘದಿಂದ ಆಗಿದೆ.
ಅದು ಯಾರು ನೀವು ಮರ್ತು ಬಿಟ್ಟಿದ್ದೀರಿ. ಎಷ್ಟೋ ಜನ ಜೀವನ ಕಟ್ಕೊಳ್ಸಿದ್ದು, ಎಷ್ಟೋ ಜನ ಅಂಗಡಿ ಹಾಕಿದ್ದಾರೆ, ಎಷ್ಟೋ ಜನ ಸ್ವಂತ ಬಿಸ್ನೆಸ್ ಮಾಡಿದವ್ರು ನಾನೇ ನೋಡಿದ್ದೀನಿ. ಏನೂ ಇಲ್ದಿದ್ದವರು ಹಳ್ಳಿಯಲ್ಲಿ ಮನೇಲಿ ಕೂತ್ಕೊಂಡು ಪಾತ್ರೆ ತೊಳಿತಾ ಇದ್ದವರು ಈ ಸಂಘ ಧರ್ಮಸ್ಥಳ ಸಂಘದಲ್ಲಿ ಪ್ರತಿನಿಧಿಯಾಗಿ ಇದಾಗಿ ಆಮೇಲೆ ಸ್ವಂತ ಉದ್ಯೋಗ ಮಾಡಿ ಧರ್ಮಸ್ಥಳ ಸಂಘದಲ್ಲಿ ಒಂದು ಮೇಯ್ನ್ ಹುದ್ದೆ ಬಂದು ಈ ರೀತಿ ನೂರಾರು ಜನ ಸಾವಿರಾರು ಜನ ಆಗಿದ್ದಾರೆ, ಸಾವಿರಾರು ಜನ ಬೆಳೆದಿದ್ದಾರೆ. ಅದು ದಕ್ಷಿಣ ಕನ್ನಡದಲ್ಲಿ ನಾನು ಹೇಳ್ತಾ ಇರೋದು. ದಕ್ಷಿಣ ಕನ್ನಡ, ಉಡುಪಿ ಈ ಥರ ಎಲ್ಲ ಸ ನಮ್ಮ ಈ ಸೌತ್ ಬೆಲ್ಟಲ್ಲಂತೂ ಅತಿ ಹೆಚ್ಚು ಮನೆ ಮನೆಗೂ ತಲುಪಿತ್ತು. ನಾವು ಹಂತ ಹಂತವಾಗಿ ಬೆಳೆದು ನಮಗೆ ಒಂದು ನಾಲ್ಕು ಕಾಸು ಜಾಸ್ತಿ ಹೋದಾಗ ನಾವು ಕೆಲವುದನ್ನು ನೆಗ್ಲೆಕ್ಟ್ ಮಾಡ್ತಾ ಇರ್ತೀವಿ, ನಮಗೆ ದುರಹಂಕಾರ ಬರುತ್ತೆ. ಆವಾಗ ನಾವು ಈ ಸಂಘಗಳನ್ನು ಯಾವ ಒಬ್ಬ ಬರ್ತಾರೆ, ಎಲ್ಲಿಂದ ದುಡ್ಡು ತಂದು ಹಾಕ್ತಾನೆ, ಕಮ್ಮಿ ಬಡ್ಡಿ ಕೊಡ್ತೀನಿ ಅಂದ ತಕ್ಷಣ ನಾವು ಅಲ್ಲಿ ಸಂಘ ಮೀಟಿಂಗು ಬೇಡ, ಏನೂ ಬೇಡ, ಅವನಿಗೇನಿಲ್ಲ, ದುಡ್ಡು ರೊಟೇಷನ್ ಆಗಬೇಕಷ್ಟೇ. ಧರ್ಮಸ್ಥಳ ಸಂಘ ಅದನ್ನು ಮಾಡಿಲ್ಲ, ಮಹಿಳೆಯರನ್ನ ಸಬಲೀಕರಣ ಮಾಡ್ತಾ ಬಂತು. ಅದರಿಂದ ಮಹಿಳೆಯರು ಸ್ಟ್ರಾಂಗ್ ಆದರು. ಅದನ್ನು ನಾವು ಮರ್ತು ಬಿಡ್ತಾ ಇದ್ದೀವಿ. ಅದು ಮುಖ್ಯವಾದ ಸಮಸ್ಯೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಅದಕ್ಕೆ ಸಂಘದ ಯಾರಾದರೂ ಈ ಸೌಜನ್ಯ ಹೋರಾಟದ ಹೆಸರಲ್ಲಿ ನಿಮಗೆ ಸೌಜನ್ಯ ಹೋರಾಟಕ್ಕೆ ಸಪೋರ್ಟ್ ಮಾಡಬೇಕಂತ ನಾನು ಪದೇ ಪದೇ ಹೇಳ್ತಾ ಬಂದಿದ್ದೀನಿ. ನೀವು ಸಂಘದ ಹಣನ ಕ್ಲಿಯರ್ ಮಾಡಿ ಆನಂತರ ಹೋರಾಟ ಮಾಡಿ. ಯಾಕೆಂದ್ರೆ ಸಂಘದ ಹಣ ಮಂಜುನಾಥನ ಹಣ, ಅದು ದಾನ ಧರ್ಮಕ್ಕೆ ಬೇರೆ ಬೇರೆ ಕಾರ್ಯಗಳಿಗೆ ಬಳಕೆ ಆಗುವ ಹಣ. ಅದು ನಿಮಗೆ ಬಡ್ಡಿ ಕಟ್ಟೋಕ್ಕಾಗಿಲ್ಲ, ನೀವು ಮಾಡಬೇಡಿ, ಬ್ಯಾಂಕಲ್ಲೇ ಮಾಡಿ. ಬ್ಯಾಂಕಲ್ಲಿ ನಿಮಗೆ ಹೇಗೆ ಸಾಲ ಕೊಡ್ತಾರೆ, ಯಾವ ರೀತಿ ಸಮಸ್ಯೆಗಳಿದೆ ಅನ್ನೋದು ನಮ್ಗೆ ಚೆನ್ನಾಗೇ ಗೊತ್ತಿದೆ, ಅದನ್ನು ಮಾಡಿ. ಇಲ್ಲಿ ಮಾಡಿ ಅಂತೇನು ಅವ್ರು ಹೆಗ್ಡೆಯವ್ರು ಬಂದು ನಿಮ್ಮ ಹತ್ರ ಸಾಲ ಮಾಡ್ಕಣಿ, ಸಾಲ ತಕ್ಕಣಿ, ಸಾಲ ತಕ್ಕಣಿ ಅಂತೇಳಿ ನಿಮ್ಮ ಮನೆ ಮುಂದೆ ಬಂದಿಲ್ಲ. ಇದು ನೀವು ಮರ್ತು ಬಿಡಬೇಡಿ. ಇಷ್ಟು ಹೇಳ್ತೀನಿ. ಮುಂದಿನ ನಮ್ಮ ಸಲಹೆ ಸೂಚನೆಗಳು ಹಾಗೂ ಇದು ಮದರ್ಸ್ ಮೀಡಿಯಾದಲ್ಲಿ ಮುಂದೆ ಮುಂದೆ ಇರುತ್ತೆ. ಧರ್ಮಸ್ಥಳ ಸಂಘಕ್ಕೆ ಯಾವತ್ತೂ ಮೋಸ ಮಾಡೋಕ್ಕೆ ಹೋಗಬೇಡಿ. ಅದು ಮೋಸ ಮಾಡಿದ್ರೆ ನಿಮ್ಮ ಹಿರಿಯವರಿಗೆ ಮೋಸ ಮಾಡಿದಾಗತ್ತೆ. ಯಾಕೆ ಅನ್ನೋದು ನಿಮ್ಮ ಆತ್ಮಸಾಕ್ಷಿಯಾಗಿ ಕೂತು ಯೋಚನೆ ಮಾಡಿ. ಮದರ್ಸ್ ಮೀಡಿಯಾದಲ್ಲಿ ಕೆಲವೊಂದು ಬದಲಾವಣೆಗಳು ಹಾಗೂ ನಿಮ್ಮ ಸಲಹೆ ಸೂಚನೆಗಳನ್ನು ತಿಳ್ ತಿಳಿಸ್ಲಿಕ್ಕೆ ಒಂದು ವೇದಿಕೆನ ಕಲಿಸ್ತಾ ಇರ್ತೀವಿ. ಸ್ವಲ್ಪ ದಿನದಲ್ಲೇ ಬರುತ್ತೆ ಆ ವೇದಿಕೆ ಏನು ಅನ್ನೋದು. ನೀವು ನಮ್ಮನ್ನು ಫಾಲೋ ಮಾಡ್ತಾಯಿರಿ. ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಮತ್ತು ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ನಮಸ್ಕಾರ ಎಲ್ಲರಿಗೂ.